Madanayakanahalli ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಗ್ಯಾಂಗ್ ರೇಪ್ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಈ ನಡುವೆ ನಾಲ್ವರು ಆರೋಪಿಗಳನ್ನು ಬಂಧಿಸಿರುವಂತಹ ಪೊಲೀಸರು ತೀವ್ರ ವಿಚಾರಣೆ ನಡೆಸ್ತಾ ಇದ್ದಾರೆ. ಹೀನ ಕೃತ್ಯ ಎಸಗಿದ ಆರೋಪಿಗಳ ಹಿಂದಿನ ಹಿಸ್ಟರಿ ಬಯಲಾಗಿದೆ. ಜೊತೆಗೆ ಅತ್ಯಾಚಾರದ ಮಾಸ್ಟರ್ ಮೈಂಡ್ ಕೂಡ ಬೆಳಕಿಗೆ ಬಂದಿದ್ದಾನೆ.
ಪ್ರಶಾಂತವಾದ ಬೆಂಗಳೂರಲ್ಲಿ ಕಾಮುಕರ ಕ್ರೌರ್ಯ, ರಾಜಧಾನಿಗೆ ಕಳಂಕ ತಂದ ಗ್ಯಾಂಗ್ ರೇಪ್ ಕೇಸ್. ಬೆಂಗಳೂರು ಅನ್ನೋ ಮಹಾನಗರ ಕೋಟಿ ಕೋಟಿ ಜನರಿಗೆ ಆಶ್ರಯ ಕೊಟ್ಟಿದೆ. ಮೂಟೆಗಟ್ಟಲೆ ಕನಸು ಕಟ್ಕೊಂಡು ಬೇರೆ ಬೇರೆ ರಾಜ್ಯಗಳಿಂದ ವಿದೇಶಗಳಿಂದಲೂ ಬಂದು ಇಲ್ಲಿ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. I T city ಅಂತಾನೆ ಕರೆಸ್ಕೊಳ್ಳೋ ಬೆಂಗಳೂರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಿದೆ. ಆದ್ರೆ ಇಂಥ ಬೆಂಗಳೂರಲ್ಲಿ ಇತ್ತೀಚೆಗೆ ಕಾಮುಕರ ಅಟ್ಟಹಾಸವೂ ಮಿತಿಮೀರಿ ಹೋಗ್ತಿದೆ. ಇದಕ್ಕೆ ಸಾಕ್ಷಿ ನಿನ್ನೆ ಬೆಂಗಳೂರು ಉತ್ತರ ತಾಲೂಕಿನ ಗಂಗೊಂಡನಹಳ್ಳಿಯಲ್ಲಿ ನಡೆದಿರೋ ಪೈಶಾಚಿಕ ಅತ್ಯಾಚಾರ ಪ್ರಕರಣ. ಪೊಲೀಸರ ಹೆಸರಲ್ಲಿ ಮನೆಗೆ ನುಗ್ಗಿ ಗ್ಯಾಂಗ್ ರೇಪ್. ಮಾದನಾಯಕನಹಳ್ಳಿ ವ್ಯಾಪ್ತಿಯ ಗಂಗೊಂಡನಹಳ್ಳಿಯಲ್ಲಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಮೂಲದ ಕುಟುಂಬ ವಾಸವಿತ್ತು. ಅಕ್ಕಪಕ್ಕದ ಎರಡು ಮನೆಗಳನ್ನ ಬಾಡಿಗೆಗೆ ಪಡೆದು ವಾಸಿಸ್ತಿದ್ರು. ದೀಪಾವಳಿಯಾಗಿದ್ರಿಂದ ಹಬ್ಬ ಆಚರಿಸಿ ಊಟ ಮಾಡಿ ನಿದ್ರೆಗೆ ಜಾರೋ ಹೊತ್ತಲ್ಲೇ ಆರು ಜನರ ಕಾಮುಕರ ತಂಡ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿತ್ತು. ಅದೂ ಪೊಲೀಸರ ಹೆಸರಲ್ಲಿ. ನಾವು ಪೀಣ್ಯ ಪೊಲೀಸರ ಇನ್ಫಾರ್ಮರ್ಸ್ ಅಂತ ಹೇಳಿ ಮೊದಲು ಮನೆಗೆ ಎಂಟ್ರಿ ಕೊಟ್ರು. ನಿಮ್ಮ ಮನೆಯಲ್ಲಿ ಗಾಂಜಾ ಮಾರಾಟ ನಡೆಯುತ್ತಿದೆ, ವೇಶ್ಯಾವಾಟಿಕೆ ನಡೆಸ್ತಿದ್ದೀರಾ ಅಂತ ನಮ್ಗೆ ಪಕ್ಕಾ ಮಾಹಿತಿ ಬಂದಿದೆ, ಮನೆ ಸರ್ಚ್ ಮಾಡಬೇಕು ಅಂತ ಎಂಟ್ರಿ ಕೊಟ್ರು. ಮನೆ ಒಳಗೆ ಹೋಗ್ತಿದ್ದಂತೆ ಮನೆಯಲ್ಲಿದ್ದ ಸದಸ್ಯರಿಗೆ ಮಾರಕಾಸ್ತ್ರ ತೋರಿಸಿ ಬೆದರಿಕೆ ಹಾಕಿದ್ರು. ಮನೆ ಸದಸ್ಯರ ಕೈಕಾಲು ಕಟ್ಟಿ ಹಾಕಿ ಬಾಯಿಗೆ ಬಟ್ಟೆ ತುರುಕಿ ಮಹಿಳೆಯನ್ನ ಪಕ್ಕದ ಮನೆಗೆ ಎಳೆದೊಯ್ದ್ರು. ಅಲ್ಲಿ ಸಾಮೂಹಿಕ ಅತ್ಯಾಚಾರ ನಡೆಸಿ ನೀಚ ಕೃತ್ಯ ಎಸಗಿದ್ದಾರೆ. ಮಹಿಳೆ ಮೇಲೆ ಗ್ಯಾಂಗ್ ರೇಪ್ ನಡೆಸಿದ ಪ್ರಕರಣದಲ್ಲಿ ಒಟ್ಟು ಆರು ಮಂದಿ ಆರೋಪಿಗಳ ಮಾಹಿತಿ ಸಿಕ್ಕಿದೆ. ತಕ್ಷಣ ಅಲರ್ಟ್ ಆದ ಪೊಲೀಸರು ಇಲ್ಲಿವರೆಗೆ ಕಾರ್ತಿಕ್, ಮಿಥುನ್, ನವೀನ್ ಮತ್ತು ಸುಯೋಗ್ ಅನ್ನೋ ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಈ ನಾಲ್ವರು ಕಾಮುಕರ ಇತಿಹಾಸವನ್ನೆಲ್ಲ ಖಾಕಿ ಪಡೆ ಪತ್ತೆ ಮಾಡಿದ್ದು ಒಬ್ಬೊಬ್ಬನ ಜಾತಕಾನೂ ಭಯಾನಕ. ಸಂತ್ರಸ್ತೆ ವಾಸವಿದ್ದ ಏರಿಯಾ ಬಳಿಯೇ ಆರೋಪಿಗಳು ವಾಸ ಮಾಡುತ್ತಿದ್ರು. ಕ್ಯಾಬ್ ಓಡಿಸೋದು, ಟೆಂಪೋ ಓಡಿಸೋದು ಇವರ ಕಾಯಕವಾಗಿತ್ತು. ಕೆಲಸ ಇಲ್ಲದಿದ್ದಾಗ ಸುಮ್ಮನೆ ಹರಟೆ ಹೊಡೆಯುತ್ತಾ ಕೂತಿದ್ದಾಗ ಸಂತ್ರಸ್ತೆ ಕಣ್ಣಿಗೆ ಬಿದ್ದಿದ್ಲು. ಸಾಕಷ್ಟು ದಿನ ಸಂತ್ರಸ್ತೆಯ ಚಲನವಲನವನ್ನ ನೋಡಿ ಅತ್ಯಾಚಾರಕ್ಕೆ ಸ್ಕೆಚ್ ಹಾಕಿದ್ರು. ಮಂಗಳವಾರ ಸಂಜೆ ಪಾರ್ಟಿ ಮಾಡಿ ಅತ್ಯಾಚಾರಕ್ಕೆ ಸ್ಕೆಚ್ ಹಾಕೇ ಬಿಟ್ರು. ಮಂಗಳವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪೊಲೀಸ್ ಕಡೆಯವರಂತ ಎಂಟ್ರಿ ಕೊಟ್ಟು ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಮಹಿಳೆ ಮೇಲೆ ಅತ್ಯಾಚಾರ ನಡೆಸಿ ವಿಡಿಯೋ ಮಾಡಿಕೊಂಡು ವಿಷಯ ಹೊರಗೆ ಬಾಯ್ಬಿಟ್ರೆ ವಿಡಿಯೋ ಹರಿಬಿಡುವ ಬೆದರಿಕೆನೂ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಅತ್ಯಾಚಾರ ನಡೆಸಿದ್ಮೇಲೆ ಮನೆ ದೋಚಿದ್ದ ಆರೋಪಿಗಳು ಇಪ್ಪತ್ತೈದು ಸಾವಿರ ಹಣವನ್ನೂ ಎತ್ಕೊಂಡು ಹೋಗಿದ್ರು. ಕಾರ್ತಿಕ್, ಮಿಥುನ್, ನವೀನ್ ಮತ್ತು ಸುಯೋಗ್ ಬಂಧನ ಮಾಡಿದ್ದು ಮತ್ತಿಬ್ಬರು ಆರೋಪಿಗಳ ಬಂಧನಕ್ಕೆ ಹುಡುಕಾಟ ನಡೆಯುತ್ತಿದೆ. ಗ್ಯಾಂಗ್ ರೇಪ್ ಅನ್ನೋ ಹೀನಕೃತ್ಯ ಎಸಗಿದವರಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. ಸದ್ಯ ಸಂತ್ರಸ್ತ ಮಹಿಳೆಗೆ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಿದೆ. ಸದ್ಯ ಮೂರು ಸ್ಪೆಷಲ್ ಟೀಮ್ಗಳನ್ನ ರಚಿಸಿದ್ದು ಪೀಣ್ಯ ಪೊಲೀಸರ ಇನ್ಫಾರ್ಮರ್ ಎಂದು ಹೇಳಿರೋದ್ರಿಂದ ಅದನ್ನೂ ಪೊಲೀಸರು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ Gangadhar Vagata, crime bureau, news eighteen.